ಹಾ
ಬಂಬಿ ಅವ್ರೆಲ್ಲಾರು ನೋಡಪ್ಪ, ಮತ್ತ ಎಲ್ಲ ನಾವು ಬರೋದಾಗೆ ಮತ್ತೆ ಎಲ್ಲ ಕುಡಿದು ಕೂತಿರ ನೋಡವ್ರು.
ಏನೇನು ಮಾಡ್ಯಾರ ನಡ್ ನೋಡ.
ಸುಮ್ ನಮಗ್ ಮೊದಲೇ ದಾರು ಇರ್ಲಾರ್ದೆ ಕಲೆಯಲ್ಲ, ಪೂರಾ ಹೈರಾಣ ಅದ ಪ್ಲೇಗದ ನಮಗ್ ಮನುಷ್ಯ.
ಹಾ
ಈಗ ದಾರು ಕುಡಿದ್ರಿ ಅವಾಗ ನಮಗ
ಹೋದಂಗ ಕಾಣಿಸ್ತಾರ ಅವ್ರ ಮುಂದ್ ನಡಿ ಅಣ್ಣ.
ಎಲ್ಲೆಲ್ಲಿ ಅಲ್ಲಿ ಏನ್ರಿ ಇದ್ದಿರಿ ಐತ್ ಬಾನಿ ಅಲ್ಲಿ ಅವ್ರೆಲ್ಲಿ ಹೋಗ್ತಾರ, ಏನ್ ಹೋಗಲ್ಲ ಬಿಡಲ್ಲ ಅವರು. ನಡಿಯೋಪ ಎಲ್ಲ ಕುಡಿದು ಕೂತ್ರಿ ಏನು ಬೈಕೋತ್ ನಿಂದ್ರಂಗ್ರ ಸುಮ್ಮ ಮತ್ತೆಲ್ಲ ನಮಗ್ ಬೈತಾರ ಅವರು.
ಹಾ ನಡಿ,
ಯಾಳಿ ಮಾಡೋಣ.
ಕುಡಿಯಂಗ ನಡಿ ಕಡೆ.
ಹ್ಮ್ ಸುಮ್ ಪಟ್ನೆ ಹೋಗಮ ನೋಡ, ಗಪ್ನೆ ಕುಡಿಯಾನ ಆಯ್ತು ಬಿಡತ್ತಾಳ ಅಲ್ಲಿ.
ಹಾ
ಬಾ ನೋಡಪ್ಪ, ಅಲ್ಲಿ ಕಾಣಿಸ್ದಂಗೆ ಕಾಣಿಸಕತ್ತಾರ. ಅಲ್ಲಿದೆ ಗಪ್ನೆ ಹೋಗಿ ಪಾರ್ಟ್ಯಾಗ ಸೇರ್ಕೊಳಮ್ ನೋಡೋಣ ಹೋಗಿ.
ಹಾ
ಇಲ್ಲೇ ಹರ ಬಾ.
ನಡಿ, ಕಲ್ಲೇ ಇದ್ದಂಗ ಅಲ್ಲ.
ಹ್ಮ್ ಪಟ್ನೆ ಹೋಗೋಣ, ಹಂಗೆ ಚಾಲನೆ ಮಾಡಾಮಿ.
ಹಾ
ಕಡಗರತ್ತ ಅಲ್ಲಿ ಕಾಣಿಸ್ದಪ್ಲಿ ಆಯ್ತು, ಇಲ್ಲಿ ಬಟ್ ಒಟ್ಟ ಕಾಣಿಸಲಾಗ್ಯಾರ ಎಲ್ಲಿ ನೋಡಿದೇನು? ಕಡಿಮೆ
ಈ ಕಡೆ ಹೋದಂಗ ಯಾರಪ್ಪ, ಕಿಲ್ಲಿ ಹಾದಿ ಇದೇನೋ ಬಾ ಅಣ್ಣ.
ನಡಿ ನೋಡ, ಎಲ್ಲದ ಹಾದಿ ಕಾಕಲ್ ಮುಂದಿದ್ದಿರಿ ಬಾ, ಅಲ್ಲೇ ಕಾಣಿಸ್ದಂಗ ಆಯ್ತು. ಒಮ್ಮೆ ಇಲ್ಲಿ ಕಾಣಿಸಲಾಗ್ಯಾರ.
ಇಲ್ಲೇ ಮ್ಯಾಗೆ ಹೋದಂಗ
ಅದೇ ಅಲ್ಲಿ ಮ್ಯಾಲೆ ಏರ್ಕೆ ನೋಡಮ್ ನೋಡ, ಅಲ್ಲೇ ಇದ್ದ.
ನಡಿ
ಏ ನಡಿ ಮತ್ತೆ ಅವ್ರು ಬಿಟ್ಟ ಎಲ್ಲ ಅವ್ರೇ ಕುಡ್ಕೆ ಹೋಗಂದ್ರ ಪಟ್ನೆ ನಡಿ ಓಡ್ಕೋತು. ಬಹಳ ದೊಡ್ಡ ಹೋಗ್ಬೇಕು ನೋಡ.
ಹಾ
ಹಾ ಓಡು. ಹಾ ಮತ್ತೆ ಕುಡ್ದೆಲ್ಲರು ಖಲಾಸ್ ಮಾಡಲ್ಲ.
ಎಲ್ಲ ಇದು ಮಾಡಮ್ಮಿ, ಅವೇನು ಬರಂಗೆ ಕಾಣಿಸಲ್ಲ.
ನೋಡ ಬರ್ತಾವ ನಾವು ಸುಮ್ಮ
ಏ ಅವರೆಲ್ಲ ಬರ್ತಾರ, ನಮ್ಮ ಚಾಲು ಮಾಡಮ್ಮಿ ಸುಮ್ಮ ಅವ್ರು ಬರಲ್ಲ ಬಿಡಲ್ಲ.
ಹಂಗೆ ಮಾಡ್ಬೇಡ. ಮೊದಲೇ ಅವು ಭಾಳ ಇದು ಮನುಷ್ಯರು,
ಅಮ್ಮ ಅವರು ದಾರು ಅಂದ್ರೆ ಇಟಾಡಿಗೆ ಓಡಿ ಬರ್ತೀರ, ಏನಾಗಿ ಬಂದಿರತ್ತ?
ಯಾರಿಗೆ ಗೊತ್ತಪ್ಪ.
ಅವ್ರೇನು ಹಾದಿ ಸಿಕ್ಕಿಲ್ಲ ಏನತ್ತ ನೋಡು.
ಸರಿ ಇದೊಂದು
ಫೋನ್ ರೀ ಹಚ್ಚ, ಒಂದು ಒಂದು ಸಲ ಫೋನ್ ಹಚ್ಚ. ಆಟಾಡಿಗೆ ಬಂದರು ಉಳಿದ್ರು, ಇಲ್ಲಾಂದ್ರೆ ನಾವೇ ಕಲಾಸ್ ಮಾಡಮ್ಮಿ. ಫೋನ್ ರೀ ಹಚ್ಚ ನೋಡಮ್ಮಿ. ಸೊ ನೋಡಮ್ಮಿ. ಏ ಕಲ್ಯಾಣ ಹೊಂಟ್ರ ನೋಡೋರು, ದಾರು ಅಂದ್ರೆ ಒಟ್ಟ ಬಿಡೋರಲ್ಲ ಅವರು, ಓಡ್ ಹೊಂಟ್ರ ನೋಡೋರಲ್ಲಿ ನೋಡು.
ದೊಡ್ಡ ನೋನ
ದಾರು ಅಂದ್ರೆ ಹ್ಯಾಂಗ ಓಡ್ ಬರ್ತಾರ ಅವರು.
ಏನು ಗೊಬ್ಬರಗಳು ಬೀಳೋದು ಖಬರಿಲ್ಲ, ಹೇಳೋದು ಖಬರಿಲ್ಲ, ಹಾವವ ಅನ್ನೋ ಗೊತ್ತಿಲ್ಲ.
ದಾರು ಅಂದ್ರ ನಮ್ಗೆ ಹಂಗೆ ಅದ.
ಯಾ
ನೀವೆಲ್ಲ ಕುಡ್ದು
ನಮಗ್ ಹಂಗೆ ಅದ, ನಮಗ್
ಎಂಥ ಪರಿ
ಕಲಾಸ್ ಮಾಡಿದ್ರಿ ಅಂದ್ರೆ ಇಲ್ಲಿ ಹೆಂಗ್ ಮಾಡ್ತೀರಪ್ಪ?
ಇರೋದಾಗಲ್ಲ. ಹಾ ತೆಗೀರಿ ತೆಗೀರಿ.
ದಾರು ಅಂದ್ರೆ ಒಟ್ಟ ಕೇಳಲ್ಲ ಅವರು, ಅವ್ರು
ಹಾ ನಿಮ್ಮ
ಅಲ್ಲ,
ಎಲ್ಲಿ ಹಾಕಿರ್ಲಿ ಬರೋರು ಅವರು,
ದಾರು ನಿಮ್ಮ
ಎಂಥ ಪರಿ ಕಾಲಾಗ ಅಲ್ಲಿ
ಹಂಗೆ ಅದ ಅವರು.
ಹೊಲ ಜರದಾಗೆ ಎಳೆ ಆಗಿತ್ತಂದ್ರೆ
ಕಲ್ಲವ, ಈ ಕಡೆ ಹಾವು ಬಿದ್ದಾವ ಒಳಗೆ
ಮತ್
ಏನು ನಾವು ಏನದು ಬೀಳೋದತ್ ಏನು ನೋಡಲ್ಲ
ಹುಲ್ಲಾಗ.
ಏ ನಮಗ್ ಹಂಗೆ ಹೊಡೋದು ದಾರ ಅಂದ್ರ ಹಂಗೆ
ನಾವು ಅಂಥವು.
ಹ್ಞೂ
ಆಗ್ತದ. ತೆಗೀರಿ ತೆಗೀರಿ, ಎಲ್ಲಿಟ್ರಿ?
ನಾವು ಏನು ಇದು ಮಾಡಲ್ಲ, ಎಲ್ಲ ಕಲಾಸ್ ಮಾಡಿದ್ರಿ ಏನು ಇಟ್ರಿ?
ಅಲ್ಲ, ಏನೂ ಎತ್ತಿಲ್ಲ.
ಏಪ್ಪ ನಿಮ್ಮ ಸಲ ಇಟ್ರಪ್ಪ, ನಿಮಗೆಲ್ಲ ಇದು ಮಾಡ್ತಿ, ನಿಮ್ಮ ನಿಮಗವ
ತೋರಪ್ಪ ತೆಗೀರಿ.
ಅವೆರಡು ಇದ್ದಿಲ್ಲ ಬಾಟ್ಲಿ ಎಲ್ಲ
ಅವ ನೋಡಿ ತೆಗಿಬೇಕು
ತಗ, ಅವೆರಡು ಇಟ್ಟಿದ್ದಿಲ್ಲ.
ತಾತ
ತೋರಪ್ಪ ನಿಮ್ಮ ನಿಮ್ಮ
ಸರಿಯಪ್ಪ ನಮಗ
ನಿಮಗ್ರ ಅದಲ್ಲ.
ಅದ್ರ ಸಲಿಂದ ಭಾಳ ಇದು ಮಾಡಕತ್ತೀರಿ
ಹ್ಞೂ ಹ್ಞೂ
ಮತ್ತೆ ಎಷ್ಟು ಹೈರಾಣ ಆದೆವು, ಮುಂಜಾನೆ ಹಿಡಿದು ಹುಡುಕ್ಯಾಡಗತ್ತಿ, ಒಟ್ಟ ಸಿಗದೇ ಇಲ್ಲ ನೀವು. ಹ್ಞೂ ನಮಗಂತ ತರಿಪ್ಪ ಗಿಲಾಸ.
ಗಿಲಾಸ್ರು ನಮಗ.
ನೀವು ಕಾಲೇ ಬರೋರು ಗೊಬ್ಬರಗಳು ಸಿಗುತ್ತಿಲ್ಲ ಗಿಲಾಸ್ ನಾವೇ
ನೀವು asali
ನೀವು ನೀವು ಎಲ್ಲ ನೀವೇ ತೊಳಲ್ಲ ಹ್ಯಾಂಗ್ರ?
ಅಲ್ಲೇ ನಮಗೆ ಅಲ್ಲಿ ಗಿಲಾಸ್ ಹುಡುಕ್ಯಾಡ್ಕೋತ
ನೋಡಪ್ಪ.
ನೀವು asali Kuduka ಇದ್ರಿ ಹಂಗೆ ಎತ್ರಿ.
ಇಲ್ಲೆಲ್ಲ ಇಲ್ಲ, ಇಲ್ಲಿ ಗಿಲಾಸ್ ಹುಡುಕಿ
ಹಾ ಅಲ್ಲ ಗಿಲಾಸ್ ಕೊಡು ನೀನ
ಏ
ಅದು ಹೆಂಗ
ನೀನೇ.
ಏನೇ ಮಾಡ್ರಿ ನಾರೇ ಎತ್ತಿ ನೋಡು.
ನಮಗೆ. ಹಾಂ
ಹೊಡಿ ಹೊಡಿ, ಏನು ನಾವು ಹೊಡೆದ ಮ್ಯಾಗ ತೊಳೆದು ಕುಡಿಬೇಕಾಗ್ತದೆ ನಾವು.
ಅಲ್ಲ ನೀನು
ಹೊಡಿನಿ ಸುಮ್ಮನೆ.
ಇರ್ಲಕ್ಕಪ್ಪ, ನೀಟ್ ತಗೋ ಇವನಿಗೆ ಹಾ.
ಹಿಂಗೆ ತೊಳಮಿ.
ತೆಗಿ ಎತ್ತಮೆ.
ಶಿವ ನೋಡ್ಕಿಲ್ಲ, ಶಿವಪ್ಪನಂಗೆ ಹಂಗೆ ಹೊಡ್ಲಿಕತ್ತಪ್ಪ ಅವ. ನೀರು ಹಾಕೋಪ್ಪ ಅಲ್ಲ, ಹೆಂಗ ಕಳ್ಳು ಹೋತಾವ ನಿನ್ನ ಸುಟ್ಟಿ ಎದಕ್ಕೆ ಬರ್ತಾವ?
ಹಂಗೇನವ asali Kuduka ಸುಟ್ಟ ಹೊರ್ದ ಈಗ ಇಲ್ಲ.
ಅವು ತಗೋದು.
ಹ್ಞೂ
ಏ ಸುಮ್ ಕುಡ್ರಿ ಆ ನಿಮ್
ಸೋಮ್ ಕುಡ್ರಿ. ಏನು ನೀವು ಗಿಲಾಸ್ ಖಾಲಿ ಮಾಡಿದಾಗ ಇಲ್ಲಿ ಖಲಾಸ್ ಐತಿ ಇಲ್ಲಿ ಅರ್ಧ
ಚಕನಾತಾರಿ.
ಚಕ್ನ ಎಲ್ಲಿ ತೋರಿ ಅಣ್ಣ. ಏ ಏನು ತಿಲ್ಲಕ್ಕ ಏನು ತೋರು,
ಏ ಏ ತಿಲಕತ್ತಾರ
ತಿಲ್ಲಕ್ಕದು ಕೊಡ್ರಿ. ಏ ಎಡೆಡ್ದಾಣಿ ಓ
ಹಂಗೆ ಅದ. ನೀವು ಆಯ್ತೆ ಬರೋರು ಮತ್ತು ರೊಕ್ಕ ನಮ್ಮ
ಬ್ಯಾಡಡೆ.
ಮ ಒಂದು ನಿಮಗೆ ಒಂದು ರೂಪಾಯಿದು ಕುರ್ಕುರಿ ಭೀ ತರೋದಾಗಲ್ಲ ಅಂದ್ರೆ ಹ್ಯಾಂಗ
ಎಲ್ಲ ನಮ್ಮ
ಎಡ ನಿಮ್
ನಿಮಗೆ?
ಎಲ್ಲ ರೊಕ್ಕ ನಮ್ಮದು ಎಲ್ಲ
ಏನು
ಆ ಯಾವ ದಾರ ಯಾವ ತಂದನು ನಾನೇ ನಾವೇ
ನಿಮ್ಮದೇ.
ನಾವೆಲ್ಲ ಕುರ್ಕುರಿ ಎಲ್ಲ ತರ್ತಿದೇವು ಖರೆ, ಅಂದ್ರೆ ನೀವೆಲ್ಲ ಇಲ್ಲಿ ದಾರು ಇಡಲ್ಲ ನಮಗೆ ತಿಳಂದು.
ತಂದಿಲ್ಲ ಅದು ಎಲ್ಲ ನಿಮ್. ಹ್ಮ್
ಸರಿನಾ? ಎತ್ತು ಎತ್ತು
ಅವ ಸ್ಪ್ರೈಟ್ ಕುಡಿಯವನಪ್ಪ.
ಹಾಂ, ಅವನಿಗೆ ಆಗ ಬರಲ್ಲಪ್ಪ ಏನು.
ದಾರು ಕುಡಿಯೋದು ಕಲೀರಿ. ಓ ದಾರು ಕುಡೀರಿ. ಇದು ಏನು ಸ್ಪ್ರೈಟ್ ಏನು ಕುಡಿತೀರಿ?
ಬ್ಯಾಡೋ ನೀನು, ಚಲೋ ಇದ್ದ
ನಮ್ಮಂಗ್ ಕಲೀಲಿ
ತೋರೋ
ಮನುಷ್ಯಾಗ ಯಾಕೆ ಹಾಳು
ನಿಮ್.
ಎತ್ತು
ಮಾಡ್ತೀವೋ ನೀನು?
ಏ ಕಲೀಲಿ, ಓ ಕಲೀಲಿ, ಏನದ ಜೀವನದಾಗ?
ಅಲ್ಲ, ಚಲೋ ಇದ್ದ ಮನುಷ್ಯ ನಾ ಭೀ ಕು ಈಗ ಕಲ್ತಿದ ಖರೆ ಬಿಡಾದ ತಿಳಿಯಲಾಗ್ಯದ ನಂಗೆ.
ಏ ಇವತ್ತು ಲಾಸ್ಟ್ ಅದ ಇದು, ಎದಕ್ಕೆ ಪಾರ್ಟಿ ಅದ
ಬೇಡ, ಆಗಲ್ಲ ಬ್ಯಾಡ ನಾ ಪಾಪ ಗರೀಬ್ ಮನುಷ್ಯಾಗ ಹಾಳು ಮಾಡಿ ನಮಗೆ ಬಿಡೋದಾಗಲ್ಲ ಆಗ್ಯದ.
ಇದು ಮಾಡಕತ್ತೀನಿ
ಅವನವನ ಇದ್ದ ರೊಕ್ಕ ತಂದಿಲ್ಲ ಹಾಕಿದ್ದೇವು, ಮತ್ತು ಅವನಿಗೆ ಕಲಿಸ್ತಿ.
ಈಗ.
ಏ ಇಡು
ಈಗ ನಾ ಇದು ಇಟ್ಟು ನಮಗೆ ಖಂಡ ತರಮ್ಮಿ.
ಇಟ್ಟು.
ನಾವು ಖಂಡ ಇದ್ದರೆ ನಮಗೆ ನಿಜ ಆಯ್ತು.
ಇವರೇ ಲೆಕ್ಕ ಬಿಟ್ರು ನೋಡು.
ಈಗ ನನಗೆ ಖಂಡ ತರ್ಬೇಕು ನಾವು ಈಗ ಹೋಗಿ.
ಏ ಇಡ್ರಿ ಅವೆಲ್ಲ ಕಳಸ್ ಮಾಡ್ಕೊಬೇಡ್ರಿ ನಾವು ಮೊದಲ.
ಏ ಎಲ್ಲ ಇಡ್ರಪ್ಪ, ಮತ್ತೆಲ್ಲ ಕುಡ್ದು ಖಲಾಸ್ ಮಾಡ್ರಿ.
ಏ ದನ್ ರೊಕ್ಕ ಏನಪ್ಪ ಇವರು ಬಿರ್ಸೆ ತಂದಂಗೆ ಕಾಣ್ತಾರೆ ಇವರು.
ಏ ಎಲ್ಲಿ ರೊಕ್ಕಾರೋ ರೊಕ್ಕ ರೂಪಾಯಿ ಸುಮ್ಕೊಂದ್ರ ಖಂಡ ತರ್ತೇವೆ ನಮಗೆ.
ಈಗ? ನೀವೇನ ಇವು ನಿಮ್ಮ ಪಾಲಿಂದ ಇಟ್ಕೆ ಇದು ಇದು ಮಾಡಲಿ ಕುಡಿಯೋರು.
ಹಾಂ, ನಮ್ಮ ಪಾಲಿನ ನಮಗೆ ಇಡಬೇಕು.
ಹಾ ನಮ್ ಪಾಲಿನ ನಮಗ್ ಇಡ್ರಿ.
ನಾವು ಖಂಡದೊಳಗೆ ತಂದು ಮಾಡಿ ಉಣ್ತೇವೆ.
ನಾವು ಖಂಡ ತೊಗೊಂಬಂದಿ ನಾವು ಪಾರ್ಟಿ ಚಂದ ಮಾಡಾರ
ನಾವು ನಾವು
ಹೋಲ್ ಹೋಲ್ ಹೋಲ್.
ತೊಗೊಂಬರ್ತೇವೆ.
ಹಾಂ ಟೀಕ ಟೀಕ ಹೋಗ್ಬರ್ರಿ ಹೋಗ್ಬರ್ರಿ. ಅದು ಇದು ಎಲ್ಲ ಕಟ್ಟಿಗೆ ತೊಗೊಂಬರ್ರಿ, ಮತ್ತು ಅದು ಪ್ಲ್ಯಾನ್ ಮಾಡ. ಮತ್ತು
ಯಾನೋ ಕುಡ್ಲಿಕ್ಕೆ ಒಂದು ಗುಟ್ಟಕ್ಕೆ ಕುಡ್ದವನು ಯಾನ್ ಆಗಳೇ ಕಂತ ಬರಿ ತೂಗ್ಯಾಡ್ಕೋತ ನಡ್ದವ ದಕ್ಕಲಿವಕ ಸುಮ್ ಕುಡಿತೇವೆ, ಮಂದಿ ಕುಡಿತಾರ್ತೇವೆ
ಮನ್ ಗುಟ್ಕ ನಾವೇ ಸುಮ್ಮ ದಿಮಾಕ್ ಕಡಿಸ್ತಾವ ನಮಗೆ ಒಂದೊಂದು ಕ್ವಾರ್ಟರ್ ಭೀ ನಡೀಲಿಕ್ಕ.
ಅಲ್ಲ. ನೀ ಏನ್ ಹಂಗೆ ಮಾತಾಡೋದು ಕಲಸೆ, ಅದ್ರಕ್ಕಿಂತ ಹೆಚ್ಚಿಗೆ ಚಕನ ಹೊಡ್ಯಂಗೆ ಕಾಣಿಸ್ತೀನಿ
ಏ ಇರ್ಲೋ, ನಮಗೆ ನಮಗೆ ಹೊಟ್ಟೆಗಿತ್ತಂದ್ರೆ ಇದಾತ, ಇಲ್ಲಾಂದ್ರೆ ನಮ್ಗೆ ಉಲ್ಟೆ ಆಗ್ತದ. ಅದು ಇವೆಲ್ಲ ಬೇಕೇ ನಮಗೆ.
ಇತ್ತೋ ಏನಂದಾರ ಓಪ ಅವನು ಹೆಚ್ಚಿಗೆ ಆಗ್ತದ
ಯಾಕೆ ಹಾಕು ಅವ್ರಿಗೆ ದಕ್ಕಂಗೆ ನಿನಗೆ ಭೀ ದಕ್ಕಂಗೆ ಕಾಣ್ಸಲ್ಲ.
ಬೇಡ. ನಾ ಅಟ್ ಹೆಚ್ಚಿಗೆ ಲಿಮಿಟ್ ಮ್ಯಾಗ ಇರ್ತೀನಿ. ನಾ ಮನುಷ್ಯ ಯಾವಾಗ ಲಿಮಿಟ್ ಇರಬೇಕು. ಲಿಮಿಟ್ ಮೀರಿದ್ರೆ ಮತ್ತೆ ಒದ್ದಾಡೋದಾಗ್ತದ. ಲಿಮಿಟ್ ಮ್ಯಾಗ ಇರ್ಬೇಕು.
ಕುಡೋದು ಹಂಗೆ ಇರಬೇಕು, ಒದ್ದಾಡ್ಬೇಕು, ಹಿಂಗೆ ಫ್ರೀದಾಗಿರ್ಬೇಕು.
ಬೇಡ ನೀನು ಅಂಥವು ನಡೆಯಲ್ಲಪ್ಪ.
ನೀ ಎಲ್ಲ ಕೆಟ್ಟ ಕುಡ್ದ ಒಡದೆ ದಿಮಾಕ್ ತಿರ್ಗಾಡ್ದ ಗೊಜ್ಜಾಗಿ ಬಿದ್ದಿಲ್ಲ. ನಮ್ಮಂಗೆ ಫುಲ್ಲು ಕುಡಿದ್ರೆ ಭೀ ಹಿಂಗೆ ಟೈಟ.
ಖರೆ ಖರೆ ಖರೆ. ಈ ದಾರಕ್ಕೆ ಮುಟ್ಟ ಹೇಳ್ತಪ್ಪ, ಇವತ್ತಿನದೇ ದಾರು ಮುಟ್ಟಲ್ಲ ನಾ. ಇದೇ ನೋಡಿ ಲಾಸ್ಟ್. ನೀನ ಏನು ಕೂತು ಕುಡಿದೆ, ಇದೇ ಲಾಸ್ಟ್.
ನಾನು ಭೀ ನಾನು ನಾನು ಭೀ ಇವತ್ತು ಲಾಸ್ಟಪ್ಪ ಬಿಟ್ಟ ದಾರು ಬಿಟ್ಟು ಇವತ್ತಿಗೆ.
ಬ್ಯಾಡೇ ಬೇಡ, ಕಳು ಸುಡ್ತಾವ ನೀನು ಕುಡಿಬಾರ್ದು. ಲಾಸ್ಟಪ್ಪ ಇದು. ಈ ದಾರಕ್ಕೆ ಮುಟ್ಟಿ ಹೇಳ್ತ ನಮ್ಮ ದಾರು ಬಿಟ್ನ, ಇದು ಲಾಸ್ಟ್, ಇವತ್ತಿಗೆ ಲಾಸ್ಟ್. ಕುಡಿಬಾರ್ದ್ರ ನಿಮ್ಮ ಕಳು ಸುಡ್ತಾವ.
ನಾವೇ ದಾರು ಸಾಕು.
ದಾರು ಕುಡ್ದ್ರ ಹಿಂಗೆ ಮನುಷ್ಯ ಲೆಕ್ಕಿಲ್ ಇರ್ಬೇಕು, ಒಂದು ಲೆವೆಲ್ದಾಗ ಇರ್ಬೇಕು.
ಏ ನಮ್ದು ಹಂಗೆ ಅದಪ್ಪ.
ಚಟ ಕುಡಿತಾವ ಅವನು ಬೀಳ್ಕೊತ ಹೋಗ್ತಾವ.
ಕುಡ್ದು ಅಥವಾ ಚಟಕನ ಕುಡಿಯೋ ಇದಿಲ್ಲ, ಹೋಗಿ ಬಿದ್ದು ನೋಡವ. ಅವ ಯಾನ್ ಕುಡಿತಾನೆ ಚಂತಾನ ನಮ್ಮ ಇವಾಗ ದಕ್ಕಲ್ಲ ಮಣ್ಣಿಲ್ಲ.
ಏ
ಇವ ಸ್ಟಡಿದಾಗ ನಡೀತಾನ, ಇವ ಹ್ಯಾಂಗೆ ಸ್ಟಡಿದಾಗ ನಡೀತಾನ.
ಏ ತಮ್ಮ ಮೊಬೈಲ್ ತಮ್ಮ ನಂದು ಬಾರ ಹಜಾರ್ ಮೊಬೈಲ್ ಅದ ಅಪ್ಪ.
ನೀನು ಬಾರ ಹಜಾರ್ ಮೊಬೈಲ್ ಇದ್ರೆ ನಾರು ಏನು ಮಾಡಲಿ? ನಮಗೆ ಪಂದ್ರ ಹಜಾರ್ದವ, ಏನು ಮಾಡ್ತಾವಲ್ಲ ಗಟ್ರ ದಂಡಿ ಬೀಳಿ.
ಏ ತೊಂಬೋ ನೈಟಿ, ಏ ತೊಂಬೋ ನೈಟಿ,
ಹೇಗೆ ನಿಂಗೆ ನಾಟಿ ಸಾತಿಲ್ಲ ಮತ್ತೆ ನಾಟಿ ಏನು ನೀ ಕುಡಿತಿ?
ಏ ತೊಂಬ ಏನೋ ಒಂದು ನೈಟಿ.
ಏ ಬೇಡ ಬೇಡ, ನೀ ಮನೆಗೆ ಹೋದ ಹೈರಾಣ ಬಂದ ಈಗ ಮತ್ತೆ ಯಾರಿಗೆ ಹಚ್ಚಿ ನಿಂಗೆ ಮನೆಗೆ ಹೋಗ್ಬೇಕು? ಅದೇ ಬಂದ ಹೇಳು.
ಏ ಇರ್ಲಿ ತೊಂಬೋಪ್ಪ,
ಇದ್ರ ಕೈಲಿ ಏನಾಗಲ್ಲ ನೋಡಿ, ಒಟ್ಟು ಇಟ್ಟು ಎಲ್ಲ ಹರಿದು ಹ್ಯಾಂಗೆ ಕುಡಿಯೋದು, ಯಾರಿಗೆ ಕರಿಬೇಕು ಈಗ?
ನಡ್ಕೋತ ಹೋತು ತೊಂಬ ನಾನು
ಮಂದಿ ಪಾಲಿಗೆ ಐತಿ ಈಗೆಲ್ಲ. ಎಲ್ಲ ಬಂದು ಚಟಕ್ ಚಟಕ್ ಕುಡಿದು ಹೋದು ಬಿಟ್ಟು ಎಲ್ಲ ಭಾಳ ಹೈರಾಣದಪ್ಪ.
ನಡ್ಕೋತ ಹೋತು. ಏ ಮೊಬೈಲ್ ನಂದು ಮೊಬೈಲ್.
ಏ
ಏ ಯಾರು ಅವನಿ?
ಹೇಳು, ಏನಾಗ್ಯದ ಏನಾಗ್ಯದ?
ಏ ಮೊಬೈಲ್ ತೊಗೊಂಡಿದ್ದೆ ನಂದು ನೀ
ಮೊಬೈಲ ಕುಂದ್ರ
ಮೊಬೈಲು ತಮ್ಮ ನಂದು.
ಕುಂದ್ರ ಕುಂದ್ರ ಕುಂದ್ರ.
ಹಾಂ ನನಗೆ ನಿಶೆ ಆಗೈತೆ ತಿಳ್ಕೊಂಡಿದ್ದೀನಿ.
ಇಲ್ಲ ಇಲ್ಲ, ನೀ ನೀ ನಿಚ ಇಲ್ಲ, ಕುಂದ್ರ ಮೊದಲ.
ಮೊಬೈಲ್ ಹಾಕ್ಸಾರ ತೊಗೊಂಡಿದ್ದೆ ನೀ
ಕುಂದ್ರ ಕುಂದ್ರ ಮೊದಲ ಕುಂದ್ರ ನೀ.
ಮೊದಲು ಮೊಬೈಲ್ ತೊಗೊಬ ನೀನು.
ಕೊಡ್ತಾ ಕೊಡ್ತಾ ಮೊಬೈಲ್ ಕೊಡ್ತಾ ಏನು ಎಲ್ಲಿ ಹೋಗಲ್ಲ ಓಡಿ ಕೊಡ್ತಾ ಅದ ನಿಂದ್ರು.
ಹಾಂ ಬಾರ ಹಜಾರ್ ಮೊಬೈಲ್ ಅದ ಒಪ್ಪ ತೊಗೊಂಬ.
ನೀ ಏನು ಜೀವ ತಿತ್ತಿನದು?
ಹಾಂ ತೊಗೊಂಬ.
ನಿಂದ್ರ
ಮನ್ಯಾಗ ಇಟ್ಟಿದ್ರು ಒಯ್ದು
ನಿಂದ್ರು ಕೊಡ್ತಾ
ತಪ್ಪಿತ್ತ ಮೆಟ್ಟಿಲ್ ಹೊಡಿ ಅಣ್ಣ. ದೋನ್ ಹಜಾರ್ ಮೊಬೈಲ್ ಅದ ಅಪ್ಪ.
ಕೊಡ್ತಾ ನಿಂದ್ರ ಕುಡ್ತಿ ನಿಂದ್ರಪ್ಪ. ನೀ ಯಾಕಂತ ಬರೀ ಜೀವ ತಿತ್ತಿ? ನಿನ್ನ ಮೊಬೈಲ್ ಬೇಕಲ್ಲ, ನಿಂದ್ರ.
ಹಾಂ
ಇದು ಯಾರು ಹೊಡೆದ್ರಪ್ಪ ಮಾಲ.
ಹಾಕ ಅವನು ನೀನು ಒಂದು ನೈಟಿ.
ನಿಂದ್ರ ನಿಂದ್ರ, ಮೊಬೈಲ್ ಬರ್ತದ. ಏ ಬಿತ್ತಿ ಬೀಳಂಗಿದ್ದ ನಿಂದ್ರು.
ಮೊಬೈಲ್ ಹೋಯ್ತು, ಬಾರ ಹಜಾರ್ ಮೊಬೈಲ್ ಹೋಗ್ಯದ.
ನೀ ಏನು ಜೀವ ತಿತ್ತಿ?
ಯಾರಿಗೂ ನೀನೇ ಒಯ್ದು ಇಟ್ಟಿದ್ದೇನೆ.
ನಿಂದ್ರ, ನೀ ಏನು ಅಂತಪ್ಪ. ತೋ ನಿನ್ನ ಮೊಬೈಲ
ಹಾಕು ಫುಲ್ ಹಾಕು. ನೋಡು ಏ ಇಲ್ಲ ಹಾಕ ಅವನು. ನಾವು ಏನು ನಮ್ಮ ಒಂದು ಇದು ಹಾಕೋಪ್ಪ.
ಮೊಬೈಲ್ ಅಡಿ.
ಮತ್ತೆ ನೀರು ಜರ ಹಾಕ, ಭಾಳ ಭಾಳ ನಡೆಯಲ್ಲ.
ನೀರು ಹಾಕ್ಬೇಕು. ನಿಂದ್ರ
ಒಂದು ಎರಡು ಕೊಟ್ರಿ
ಅಡ್ಡಿ ಬಕ್ಕಳಕ್ಕೆ ಹೋಗೋದನ್ನ ಕೂಡಿ ಎಲ್ಲಿ ಬೀಳಂಗಿದಿ ಹೆಚ್ಚಿ ಹಾಕೋ.
ಏ ಸಾಕು ಸಾಕು ಸಾಕು. ನೀರಾಯ್ತು ನಿಶೇನೇ ಆಗಲ್ಲ ಅದು ಒಟ್ಟು. ನೀರು ಕಮ್ಮಿ ನೀ ತೋ, ನೀವೊಂದು
ಅವು ಕಾಳ ನನಗೊಂದು ಮೊಬೈಲ್ ಬರ್ತದೆ ದಮ್ಮ.
ಮೊಬೈಲ್ ಮನ್ಯಾಗ ತಪ್ಪಿತ್ತ ಮೆಟ್ಟಿಲು ಹೊಡಿತಮ್ಮ ನೀನು.
ಸರಿ ನಿಂದು ಆಯ್ತು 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 ಆಯ್ತು. ಮೊದಲ ತೂ ಅದಾದ ಮೊದ ಮೊದಲ ತೂವಪ್ಪ.
ಬಾರ ಹಜಾರ್ ಮೊಬೈಲ್ ನೀ ತೋ. ಈಗ ಏನ ಜರ ಸುಮ್ ಜರ.
ಇಲ್ಲ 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 ಅದ ಇಲ್ಲ ಬಾಬಾ ತೋ ಇಲ್ಲ ನಿಮ್ಮ ಇಲ್ಲ ಇಲ್ಲ ಅದ ಅದ ಏನ ಅಲ್ಲಿ ಮಾಲದಲ್ಲಿ ಯಾಕೆ ಇಟ್ಕೊಳ್ತಿ?
ಏ ಭಾಳ ಆತು ಕುಡಿ. ಇಲ್ಲಿ ಏನೋ ಜರ. ಏ ಭಾಳ ಆತೋಪ್ಪ, ಬ್ಯಾಡ ಮನ್ಯಾಗ ಹೊಯ್ಕೋತಾವ.
ಚಕನ ಅದ ಇದ್ರ ಮುಂದೆ ಯಾರ ಅಲ ಇವಳು ಕಾಳ ಸುಮ್ ಭೀಟ.
ಬ್ಯಾಡ ಇದು ಭಾಳ ಆತು ಓ ತಮ್ಮ ಇದು
ನಿನ್ನ ಮೊಬೈಲ್ ನಂಬರ್ ತೊಗೊಂಡು ಬರ್ತ.
ಬ್ಯಾಡ ಭಾಳ ಆತು ನಾ ಇದು ಅವನು ಮನ್ಯಾಗ ಹೊಯ್ಕೋತಾವ ಅವನು.
ಇದು ಇದು ಮೊದಲು ಎತ್ ಮೊದಲು ಎತ್ತು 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 ಎತ್ತು.
ಸಾಯಿ ಹ್ಞೂ ಸಾವ್ಕಾಶ ಹುಡಿ ಒಂದೇ ಚಟ್ಕಿ ಬೆತ್ತಾಟ ಬರ್ತದ ಈ ಮೊಬೈಲ. ನಾನು ಮುಕ್ಕು ನೀರೇ ಗೊತ್ತಾ?
ಅಟ್ಟು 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 ನೀನೇ ಹೊಡಿಯೋದು ನಂಗೆ ಸಾಕು.
ಇದು ನನ್ನ ಮೊಬೈಲ್ ಕಳಿತ ಆಮೇಲೆ
ಅದು ಇಟ್ಕೋಬೇಕಲ್ಲ ನೀನು, ನಾನು ಹೋಯ್ತವನಿಗೆ.
ಬರ್ತದಮ್ಮ, ನಂದು ಬರ್ತದೆ, ನಿಂದು ಬರ್ತದೆ.
ಬಾರ ಹಜಾರ್ ಮೊಬೈಲು ತಪ್ಪಿತ್ತ ಮೆಟ್ಟಿಲು ಈಗ
ನಿಂದು ಜರ ನಿಂದ್ರು, ಜರ ನಿಂದ್ರ ನಿಂದ್ರು
ಬಾರ ನೀ ತೋ, ನಾನು ಹಚ್ಚಿ ನೀ ತೋ.
ತೋಲಿ. ಮೊದಲು ಭೂಮಿ ತಾಯಿ, ಆಮೇಲೆ ನಮ್ಮ ತಾಯಿ.
ಹ್ಞೂ
ಹ್ಞೂ.
ಸುಮ್ಮ ಹೊಡಿವಪ್ಪ ಡೈರೆಕ್ಟ್ ಅವನು. ಬಾರ ಹಜಾರ್ ಮೊಬೈಲ ಮನ್ಯಾಗ ಹೊಯ್ಕೋತಾವ ಈಗ. ಎಷ್ಟು ಅಳಗಾಡಿಸ್ತದ ಅರ್ಧ ಅದ ಅದು ಅಂತ ಪರಿ ಅದಕ್ಕೆ. ಬಾಯ್.